Next let's see. ಈಗ ಆಲ್ರೆಡಿ ನಾವು ಎಷ್ಟು ನೋಡಿದ್ವಿ? ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್, CVs ಮೂರು ನೋಡಿದ್ವಿ. ಈಗ ನಾಲ್ಕನೇದು ನೋಡೋಣ. ನಾಲ್ಕನೇ basic sentence pattern. Okay, so ಇಲ್ಲಿ ನೋಡಿ, SVA. ನಾಲ್ಕನೇ ಸೆಂಟೆನ್ಸ್ ಪ್ಯಾಟರ್ನ್ ಯಾವುದು? SVA. S ಅಂದರೆ ಸಬ್ಜೆಕ್ಟ್, ವಿ ಅಂದರೆ ವರ್ಬ್, ಎ ಅಂದರೆ ಅಡ್ವರ್ಬಿಯಲ್. ಓಕೆ, ಅಡ್ವರ್ಬಿಯಲ್ ಅಂದರೆ ಏನು ಅನ್ನೋದನ್ನು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ನೋಡಿ, subject, verb, adverbial. So adverb ಅನ್ನೋದು ಸಬ್ಜೆಕ್ಟ್, I mean verb ಹೇಗೆ ಕ್ರಿಯೆ ಮಾಡ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಆಮೇಲೆ ಅದರಲ್ಲಿ ನಿಮಗೆ ಪ್ರೆಪೊಸಿಷನಲ್ ಅಡ್ವರ್ಬ್ಸ್ ಬರುತ್ತೆ. ಓಕೆ, ಸೊ ನೆಕ್ಸ್ಟ್, ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಇದರ ಉದ್ದೇಶ ಏನು ಅಂದರೆ, ನಿಮಗೆ ಪ್ಯಾಟರ್ನ್, ಸೆಂಟೆನ್ಸ್ ಪ್ಯಾಟರ್ನ್ ಅಂದರೆ ಏನು? ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು, ವರ್ಬ್ ಆದಮೇಲೆ ಅಡ್ವರ್ಬಿಯಲ್ ಬರಬೇಕು, ಅಥವಾ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು, ಅದಾದಮೇಲೆ ಕಾಂಪ್ಲಿಮೆಂಟ್ ಬರಬೇಕು, ಅದಾದಮೇಲೆ ನಿಮಗೆ ಆಬ್ಜೆಕ್ಟ್ ಬರಬೇಕು. ಇವೆಲ್ಲ ಅದರ ಸ್ಥಾನ. ಈ ಪ್ರತಿಯೊಂದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಪದಗಳ ವೊಕ್ಯಾಬ್ಯುಲರೀಸ್. ವೊಕ್ಯಾಬ್ಯುಲರೀಸ್ ಅಂದರೆ ಏನು? ಪದಗಳು ನಮಗೆ ಗೊತ್ತಿರ್ತವೆ, ಅದನ್ನು ಎಲ್ಲೆಲ್ಲಿ ನಾವು ಹಾಕಬೇಕು ಅದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಹಿಂದೆ ಮುಂದೆ ಹಾಕಿದ್ರೆ ಆಗೋದಿಲ್ಲ. So subject, verb, object pattern ನಿಮಗೆ ಗೊತ್ತಿದ್ರೂ ಮುಂದೆ ಏನು, ನೆಕ್ಸ್ಟ್ ಲೆವೆಲ್ಗೆ ಏನು? ಓಕೆ, ನೆಕ್ಸ್ಟ್ ಈಗ SVA ಅಂದರೆ ಏನು? Subject, verb. ಇದನ್ನು ಬೇರೆ ಬೇರೆ ಕೆಲವರು I mean grammar ಪಂಡಿತರು, ಎಕ್ಸ್ಪರ್ಟ್ಸು ಅಡ್ಜಂಕ್ಟ್ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಕೆಲವು ಬೇರೆ ಬೇರೆ ಥರ ಹೆಸರಲ್ಲಿ ಹೇಳ್ತಾರೆ. ಬಟ್ ಇವೆಲ್ಲ ಒಂದೇ, ಅಡ್ವರ್ಬಿಯಲ್ ಒಳಗೆ ಬರುತ್ತೆ. ಆಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ ಅಷ್ಟೇ. ಅಂದರೆ ಎಕ್ಸಾಂಪಲ್ಸ್ ಎಲ್ಲ ಹಾಗೆ, ಹೆಸರು ಚೇಂಜ್ ಆಗಿರುತ್ತೆ. ಓಕೆ, ನೀವು ಬೇರೆ ಯಾವುದಾದ್ರು ಗ್ರಾಮರ್ ಪುಸ್ತಕದಲ್ಲಿ ನೋಡಿದಾಗ ಅದರಲ್ಲಿ ಬೇರೆ ಹೆಸರು ಇರ್ಬೋದು, ಅಥವಾ ಇನ್ಯಾವುದೋ ಬೇರೆ ವೀಡಿಯೋದಲ್ಲಿ ನೋಡಿದಾಗ ನಿಮಗೆ ಬೇರೆ ಹೆಸರು ಇರ್ಬೋದು. ಅಡ್ಜಂಕ್ಟ್ ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ಒಂದು intransitive verb and transitive verb ಅಂತ ಹೇಳ್ತಾರೆ. ಅದೆಲ್ಲ ತುಂಬ ಕಾಂಪ್ಲಿಕೇಟ್ ಆಗುತ್ತೆ ಅಂತ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ಓಕೆ, ನಾವು ಇಲ್ಲಿ ನೋಡಿ, he waited patiently. Okay, so he waited patiently ಅಂದರೆ ಏನರ್ಥ? ಅವನು ತುಂಬ ತಾಳ್ಮೆಯಿಂದ ಕಾದ. Okay, so he waited patiently. So ಇಲ್ಲಿ ಹಿ ವೈಟೆಡ್, ಅವನು ಕಾದ.
Subject verb. So ಇದು ಸಬ್ಜೆಕ್ಟು, ಇದು ವರ್ಬ್. ಪೇಷಂಟ್ಲಿ, ಪೇಷಂಟ್ಲಿ ಅಂದರೆ ನಿಮಗೆ ಆಬ್ಜೆಕ್ಟ್ ಹಾಕ್ಲಿಕ್ಕಾಗಲ್ಲ. ಸೊ ಇದು ಆಮೇಲೆ ಇದು ಆತನನ್ನು ವರ್ಣಿಸ್ತಾ ಇಲ್ಲ, ನಾವು ಆತನನ್ನು ವರ್ಣಿಸ್ತಾ ಇಲ್ಲ, ಆತ ಮಾಡಿದ ಕಾರ್ಯ, ಆತ ಮಾಡಿದ ಕ್ರಿಯಾಪದವನ್ನು ವರ್ಣಿಸ್ತಾ ಇದ್ದೀವಿ. ಹೆಂಗೆ? ಸೊ ಹೆಂಗೆ ಅಂತ ಅದು ಮ್ಯಾನರ್ ಅಂತ ಬರುತ್ತೆ. ಮ್ಯಾನರ್, ಹೇಗೆ ಕಾಯ್ತಾ ಇದ್ದ ಅಥವಾ ಹೇಗೆ ಕಾದ. ಓಕೆ, ಸೊ ನೋಡಿ, ಹಿ ವೈಟೆಡ್ ಪೇಷಂಟ್ಲಿ. ಇದನ್ನು ನಾವು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಕಾಂಪ್ಲಿಮೆಂಟ್ ಅಲ್ಲ ಅದು ಕೊಡೋದು. It is, we are trying to say how he waited. So he waited, how he waited patiently. How did he wait? He waited patiently, right? Okay, next ನೋಡಿ, she works, subject object, from home. From home ಇದೆಯಲ್ಲ, ಎಲ್ಲಿ, ಎಲ್ಲಿ ಅನ್ನೋದು ಸ್ಥಳ, ಪ್ಲೇಸ್. ಸೊ ಪ್ಲೇಸು ಆಡ್ವರ್ಬ್ ಒಳಗೇನೆ ಬರುತ್ತೆ. ಓಕೆ, ಆಡ್ವರ್ಬಿಯಲ್ ಪ್ಲೇಸ್, ಆಡ್ವರ್ಬಿಯಲ್ ಇದು ಮ್ಯಾನರ್, ಆಡ್ವರ್ಬಿಯಲ್ ಆಮೇಲೆ ಮುಂದೆ ಬರುವಂಥದ್ದು ಏನು ಅಂತ ನೋಡೋಣ. Okay, next, she works from home. From home ಇದೆಯಲ್ಲ, that's not object. Object ಅಂದ್ರೇನು? ಆಬ್ಜೆಕ್ಟು ಕ್ರಿಯಾಪದವನ್ನು ಸ್ವೀಕರಿಸುವುದು. ಸೊ ಇಲ್ಲಿ ಹೋಮಿಗೂ ನಾವು ಮಾಡೋ ಕೆಲಸಕ್ಕೆ ನಾವು ಅಲ್ಲಿ ಮಾಡ್ತಾ ಇದ್ದೀವಿ, ಅಥವಾ ಆತ ಅಲ್ಲಿ, ಆಕೆ ಅಲ್ಲಿ ಮಾಡ್ತಾ ಇದ್ದಾಳೆ, ಬಟ್ ಅದು ಕೆಲಸ ಮಾಡ್ತಾ ಇದ್ದಾಳೆ, ಮನೆ ಕೆಲಸ, ಮನೆಯನ್ನು ಕೆಲಸ ಮಾಡ್ತಾ ಇಲ್ಲ, ಮನೆಗೆ ಕೆಲಸ ಮಾಡ್ತಾ ಇಲ್ಲ, ಮನೆಯಲ್ಲಿ. ಸೊ ಅಲ್ಲಿ ಆಬ್ಜೆಕ್ಟ್ ಹಾಕ್ಲಿಕ್ಕೆ ಚಾನ್ಸ್ ಇಲ್ಲ. She works from home. She works from home. Okay, next, the car is the subject, stopped verb. The car stopped, car ನಿಂತಿತು. ಓಕೆ, the car ನಿಂತಿತು. ಆಮೇಲೆ ಸರಿ, ಏನೀಗ ಹೇಗೆ ನಿಂತಿತು? ಹೇಗೆ, how, how did it stop? It stopped suddenly, ತಟ್ಟನೆ ನಿಂತಿತು. ಸೊ ಸಡನ್ಲಿ ಅನ್ನೋದು ನಾವು ಈ ನಿಂತ ಒಂದು ವೇಗವಾಗ್ಬೋದು, ನಿಂತಿರೋದನ್ನು ನಾವು, ಅಥವಾ ಕಾರ್ ನಿಲ್ತಲ್ವ ಅದರ ವರ್ಣನೆ, ಹೇಗೆ ನಿಲ್ತು. So you are describing the action. Okay, so the car stopped. Next, the bird flew away. Sorry, the bird flew away. Flew ಅನ್ನೋದು verb, the bird is a subject, away ದೂರ. ಸೊ ದೂರ ಅನ್ನೋದು ಸ್ಥಳ. ಸೊ ಸ್ಥಳ ಅಂದಾಗಲೂ ಅದು preposition, I mean sorry, adverbial ಒಳಗೆ ಬರುತ್ತೆ.
Okay, next, they ಅವರು, ಸ್ಟೇಡ್ ಉಳಿದುಕೊಂಡರು, ಇನ್ the park ಅವರು ಪಾರ್ಕಿನಲ್ಲಿ ಉಳಿದುಕೊಂಡರು. ಅವರು ಉಳಿದುಕೊಂಡರು ಹೇಗೆ ಬರೋದಿಲ್ಲ. ಅವರು ಉಳ್ಕೊಂಡ್ರು, ಹೇಗೆ ಉಳ್ಕೊಂಡ್ರು ಅನ್ನೋದಕ್ಕಿಂತ ಎಲ್ಲಿ ಉಳ್ಕೊಂಡ್ರು ಅನ್ನೋದು ಮುಖ್ಯ. ಸೊ ಎಲ್ಲಿ ಅನ್ನೋದು ಬಂದಾಗ in the park, they stayed in the park, ಅವರು ಪಾರ್ಕಲ್ಲೇ ಉಳ್ಕೊಂಡ್ರು. ಓಕೆ, ಸೊ ಈ ಥರ ಸೆಂಟೆನ್ಸ್ಗೆ ನಾವು SVA ಅಂತ ಹೇಳ್ತೀವಿ. ಸೊ ಇದು ಹೀಗೆ ಬರಬೇಕು. ಸಿ, ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಪ್ಯಾಟರ್ನ್ ಅಂತ ಇರೋದೇನಕ್ಕೆ, ಸೆಂಟೆನ್ಸ್ ಸ್ಟ್ರಕ್ಚರ್ ಅಂದರೆ ಪ್ಯಾಟರ್ನ್ ಇರೋದೇನಕ್ಕೆ, ಅದು ಹೇಗಿದೆ ಹಾಗೆ ಬರಿಬೇಕು. ಅಂದರೆ ಪದಗಳನ್ನಲ್ಲೇ ಬಳಸಬೇಕು. Subject, verb, adverbial. Subject ಆದಮೇಲೆ ವರ್ಬ್ ಬರಬೇಕು, ವರ್ಬ್ ಆದಮೇಲೆ ಅಡ್ವರ್ಬಿಯಲ್ ಬಂದರೆ ಅಡ್ವರ್ಬಿಯಲ್ ಅಂತ ಯೂಸ್ ಮಾಡಬೇಕು. ಇಲ್ಲ ಆಬ್ಜೆಕ್ಟ್ ಬರಲಿ, ಕಾಂಪ್ಲಿಮೆಂಟ್ ಬರಲಿ, ಎಲ್ಲ ಸಬ್ಜೆಕ್ಟ್ ವರ್ಬ್ ಆದ ನಂತರ ಇದನ್ನು ನೀವು ಫಸ್ಟಿಗೆ ಹಾಕ್ಬಿಡೋದು ಎಲ್ಲಿ? She from home works. ಕನ್ನಡದಲ್ಲಿ ಅದೇ ತಾನೇ ಸ್ಟ್ರಕ್ಚರ್ ಇರೋದು. ಅವಳು ಮನೆಯಲ್ಲಿ ಕೆಲಸ ಮಾಡ್ತಾಳೆ, ಮನೆಯಿಂದ ಕೆಲಸ ಮಾಡ್ತಾಳೆ. She from home works. ಆಮೇಲೆ he patiently waited. So patiently waited is also okay, but waited patiently structure ಪ್ರಕಾರ ಅದು ಹಾಗೆ ಬರಬೇಕು. ವರ್ಬ್ ಫಸ್ಟ್ ಬಂದು ವರ್ಬನ್ನು ವರ್ಣಿಸೋದು ಫಸ್ಟ್ ಬರಬಾರ್ದು, ಫಸ್ಟ್ ವರ್ಬ್ ಬರಬೇಕು. ಅದಾದ ನಂತರ ಹೇಗೆ ಕ್ರಿಯಾಪದ ಆಯಿತು ಅನ್ನೋದನ್ನು ನೆಕ್ಸ್ಟ್ ವರ್ಣಿಸೋದು ನಾವು. ಓಕೆ, ನಾವು the meeting ended late. ಯಾವಾಗ ಎಂಡ್ ಆಯಿತು? ಲೇಟಾಗಿ ಎಂಡ್ ಆಯಿತು. The meeting ended when? When did it end? Time. Okay, so manner, place ಮತ್ತು ಟೈಮ್. ಸೊ ಇವೆಲ್ಲ ಆಡ್ವರ್ಬ್ ಒಳಗೆ ಸೇರುತ್ತೆ. ಓಕೆ, the meeting end ಆಯ್ತಲ್ವಾ? ಶಿ ಅವಳು, ಸ್ಯಾಟ್ ಅವಳು ಕುಳಿತಳು. ಎಲ್ಲಿ? Near the window. So ಇದಿಷ್ಟು ಪ್ಲೇಸ್ ಆಡ್ವರ್ಬಿಯಲ್, ಸ್ಥಳವನ್ನು ಸೂಚಿಸ್ತಾ ಇದೆ. ಅವಳು ಕುಳಿತಳು, ಎಲ್ಲಿ ಕುಳಿತಳು? ನಿಯರ್ the window, ಕಿಟಕಿಯ ಬಳಿ ಕುಳಿತಳು. She sat near the window. The children played, ಮಕ್ಕಳು ಆಡಿದರು. ಎಲ್ಲಿ? ಔಟ್ಸೈಡ್, ಹೊರಗಡೆ. Okay, so subject, verb, adverbial. So ಇದನ್ನು ಆಬ್ಜೆಕ್ಟ್ ಅಂತ ಹೇಳೋಕ್ಕಾಗಲ್ಲ ನಾವು. Object is the one which receives the action, right? He rested on the couch. He rested, ಅವನು ರೆಸ್ಟ್ ತಗೊಂಡ ಅಥವಾ ಮಲ್ಕೊಂಡ, ಹಾಗೆ ಒರಗಿದ. ಎಲ್ಲಿ? ಆನ್ the couch, couch ಮೇಲೆ. ಸೊ ಕೌಚ್ ಮೇಲೆ is the adverbial. The sun rises early. ಸೂರ್ಯ ಬೇಗನೆ ಉದಯವಾಗ್ತಾನೆ. The sun is the subject, rises is the verb, early is the ಏನು? ಅಡ್ವರ್ಬಿಯಲ್. ಸೊ ಸಮಯ, ಬೇಗನೆ, ಸಮಯ ತಾನೆ. ಅದನ್ನು the sun early rises, early the sun rises, rises the sun early, ಇದು ಯಾವುದೂ ಆಗೋದಿಲ್ಲ. ಅದಕ್ಕೆ ಅಂತಲೇ ಈ ಪ್ಯಾಟರ್ನ್ ಇರೋದು SVA. You got it? Okay, next. So ಇದು ಎಲ್ಲ ನಿಮಗೆ ಸೆಂಟೆನ್ಸ್ಗಳು ಗೊತ್ತಿರೋದೇ, ಬಟ್ ಇದನ್ನು ಹೀಗೆ ಬರಿಬೇಕು ನಾವು. ಹೇಳಬೇಕಾದ್ರೂ ಹೀಗೆ ಹೇಳಬೇಕು, ಬರಿಬೇಕಾದ್ರೂ ಹೀಗೆ ಬರಿಬೇಕು. ಸೆಂಟೆನ್ಸ್ ಸ್ಟ್ರಕ್ಚರ್ ಫಾರ್ಮ್ ಮಾಡಬೇಕಾದ್ರೆ ಇವೆಲ್ಲ ನೀವು ನೆನ್ಪಿಟ್ಕೋಬೇಕು ಅಂತೇನೂ ಇಲ್ಲ. ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ನೀವು ಇನ್ನೊಬ್ರಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ನೀವು ಅದನ್ನು ಇನ್ನೂ ಚೆನ್ನಾಗಿ ಕಲಿತಾ ಹೋಗ್ತೀರಾ. ಬಟ್ ಈ ಸೆಂಟೆನ್ಸಲ್ಲಿ ಇದು ಇಲ್ಲೇ ಇಲ್ಲೇ ಬರಬೇಕು ಅಂತ ನಿಮಗೆ ಗೊತ್ತಿರಬೇಕು. ಟೈಮ್ ಯಾವಾಗಲೂ ಕೊನೆಗಿರುತ್ತೆ, ಆಲ್ವೇಸ್. ಇಲ್ಲಿ ನೋಡಿ, ಲೇಟ್, ಆಮೇಲೆ ಅರ್ಲಿ, ಓಕೆ, ಆಮೇಲೆ ಈ ಥರದ್ದು ಪ್ಲೇಸ್ ಅಡ್ವರ್ಬಿಯಲ್ ಕೊನೆಯಲ್ಲಿರುತ್ತೆ. ಪ್ಲೇಸ್ ಬಂದು ಟೈಮ್ ಬಂದರೆ ಟೈಮ್ ಕೊನೆಯಲ್ಲೇ ಇರುತ್ತೆ. ಓಕೆ, ಅದು ನೆಕ್ಸ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ ನೋಡಿ. ನೆಕ್ಸ್ಟ್ ಒಂದು SVOA ಅಂದರೆ ಏನು? Subject verb object plus adverbial. ಇದು ಯಾವುದಪ್ಪ? So subject verb object plus verbial, adverbial. Let's see the example. ನೋಡಿ, he left the book. He left the book. ಅವನು ಬಿಟ್ಟ ಅಂದರೆ ಲೆಫ್ಟ್, it ಮರೆತು ಬಿಟ್ಟ ಅಥವಾ ಇಟ್ಟ, ಬಿಟ್ಟ. ಲೆಫ್ಟ್ ಏನನ್ನ? Subject verb the book. He left the book. So ಇಲ್ಲಿಗೆ ಸೆಂಟೆನ್ಸ್ ಕ್ಲೋಸ್ ಆಯಿತು. ಅವನು ಪುಸ್ತಕವನ್ನು ಬಿಟ್ಟ, ನಾನು ಪುಸ್ತಕವನ್ನು ಬಿಟ್ಟೆ ಅಂದರೆ ನಾವು ಕ್ಲಾಸಿಂದ ಬರಬೇಕಾದ್ರೆ ಒಂದು ಯಾವುದಾದ್ರು ಒಂದು ಪುಸ್ತಕ ಬಿಟ್ಟು ಬರೋದು. So I left the book. ಎಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ನಾನು ಏನು ಆ್ಯಕ್ಷನ್ ಏನು ಇಲ್ಲಿ? Leave, leave the past tense left. I left. So leave is the main verb and the past form of leave is left. He left ಏನು? ಬಿಟ್ಟ. ಏನನ್ನ ಬಿಟ್ಟ? ಪುಸ್ತಕವನ್ನು ಬಿಟ್ಟ. ಸೊ ಕ್ರಿಯಾಪದ ಯಾರ ಮೇಲೆ ಆಗ್ತಾ ಇದೆ? ಪುಸ್ತಕದ ಮೇಲೆ ಆಗ್ತಾ ಇದೆ. So that should be the object. ಯಾರ ಮೇಲೆ ಕ್ರಿಯಾಪದ ಆಗ್ತಾ ಇದೆ ಅದು ಆಬ್ಜೆಕ್ಟ್ ಆಗಿರುತ್ತೆ. ಸೊ ಇಲ್ಲಿ ಆಬ್ಜೆಕ್ಟ್ ಇದೆ. He left the book. ಎಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ. On the desk. So ಇದು ಆನ್ the desk, ಇದೇನು? ಸ್ಥಳ. ಸೊ ಇಲ್ಲಿ ನಿಮಗೇನಿದೆ? ಸಬ್ಜೆಕ್ಟ್ ಇದೆ, ವರ್ಬ್ ಇದೆ, ಆಮೇಲೆ ಆಬ್ಜೆಕ್ಟ್ ಇದೆ, ಸ್ಥಳ. ಸ್ಥಳನ ನಾವು ಅಡ್ವರ್ಬಿಯಲ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಅದು SVOA. So subject, verb, object, on the desk ಇದೆಯಲ್ವಾ, this is adverbial.
ಸೊ ಈ ಪ್ಯಾಟರ್ನ್ ನಿಮಗೆ ಗೊತ್ತಿರಬೇಕು. ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಆದಮೇಲೆ ಆಡ್ವರ್ಬಿಯಲ್ ಬರಬೇಕು. You can't say on the desk he left the book ಅಂತ ಹೇಳಲ್ಲ ಕಾಮನ್ ಆಗಿ. He left the book, see, unless and until ತುಂಬ ಉಪಯೋಗ ಆಗಿ, ತುಂಬ ತುಂಬ ಇಂಪಾರ್ಟೆಂಟ್ ಇದ್ದರೆ, ಉದಾಹರಣೆಗೆ ಎಲ್ಲಿ ಬಿಟ್ಟ ಅವನು? ಆನ್ the desk, ಡೈರೆಕ್ಟಾಗಿ ಹೇಳ್ಬೋದು ನೀವು. He left the book on the desk ಅಂತ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲಿ ಅವನು ಪುಸ್ತಕ ಎಲ್ಲಿ ಬಿಟ್ಟ ಅಂತ ಕೇಳಿದಾಗ ಆನ್ the desk ಅಂತ ಹೇಳ್ಬೋದು. ಅಷ್ಟು ಹೇಳಿದ್ರು ಸಾಕು. Which means ಅವನಲ್ಲಿ ಪುಸ್ತಕ ಬಿಟ್ಟ ಅಂತಾನೆ. ಸರಿ, ಅವನು ಪುಸ್ತಕ ಎಲ್ಲಿ ಮರೆತು ಬಿಟ್ಟ? ಡೆಸ್ಕ್ ಮೇಲೆ. ಹಾಗೆ ತಾನೇ ಹೇಳ್ತೀವಿ. ಅವನು ಡೆಸ್ಕ್ ಮೇಲೆ ಪುಸ್ತಕವನ್ನು ಮರೆತು ಬಿಟ್ಟ ಅಂತ ಹೇಳ್ತೀವಾ? ಇಲ್ಲ, ಅವನು ಪುಸ್ತಕವನ್ನು ಮರೆತು ಬಿಟ್ಟ ಡೆಸ್ಕ್ ಮೇಲೆ ಅಂತ ಹೇಳಲ್ಲ. ಶಾರ್ಟಾಗಿ ಹೇಳೋದಾದರೆ ಆನ್ the desk. ಅದು on the desk he left the book ಅಂತಲೂ ಹೇಳಬಹುದು, but this is the correct form. So ಅಡ್ವರ್ಬಿಯಲ್ನ place ಇರೋದನ್ನು ನಾವು ಅವಶ್ಯಕತೆ ಇದ್ದರೆ ಅಲ್ಲ, ಅನಿವಾರ್ಯತೆ ಇದ್ದರೆ ಮಾತ್ರ ನಾವು ಫಸ್ಟಿಗೆ ಹಾಕ್ತೀವಿ. ಅದು ಲಾಸ್ಟ್ ಪ್ಯಾಟರ್ನಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, she placed the flowers. ಅಲ್ಲಿ subject, verb, object. She placed the flowers. ಅವಳು ಹೂಗಳನ್ನು ಇಟ್ಟಳು. ಎಲ್ಲಿ? In the vase. In the vase. ವಾಸ್ನಲ್ಲಿ ಹೂವಿನ ಏನು ಹೇಳ್ತೀವಿ, ಹೂವಿಡುವಂತಹ ಇದಿರುತ್ತಲ್ವ ವಾಸ್, ಆ ವಾಸಲ್ಲಿ ಹೂವನ್ನು ಇಟ್ಟಳು. ಸೊ ಇಲ್ಲಿ ಅವಳು, ಹೂವುಗಳು, ಆಮೇಲೆ ಇಟ್ಟಳು ಮತ್ತು ವಾಸ್. ಸೊ ಇವು ನಾಲ್ಕು ಸೇರಿ ಒಂದು ಸೆಂಟೆನ್ಸ್.